ಕೊಟ್ಟಿದೆ ನಿಮ್ ತಂದೆಯವರು. ನಿಂಗೆ ಗೊತ್ತು ನಮ್ಮ ತಂದೆ ಅಂದ್ರೆ ನಂಗೆ ಎಷ್ಟು ಪ್ರೀತಿ ಅಂತ. ಸೊ ನನಗೆ ಅದೇನೋ ಗೊತ್ತಿಲ್ಲ, ತುಂಬಾ ಅಟ್ಯಾಚ್ ಆದೆ. ಅವ್ರನ್ನ ಬಿಟ್ಟು ಹೋಗಕ್ಕೆ ನನ್ಗೆ ಅವ್ರ ಮನ್ಸಾಗ್ಲಿಲ್ಲ. ಅಲ್ಲಿಂದ ನಂಗೆ ಏನ್ ಅನ್ನಿಸ್ತು ಅಂದ್ರೆ, ಅವ್ರ ಬಾಯಲ್ಲಿ ನಿಂದು ಕೆಲವು ಸಿಚುವೇಶನ್ಸ್ ಎಲ್ಲ ಕೇಳುವಾಗ, ಓ ಗಿಲ್ಲಿ ಬರೀ ಬಿಗ್ ಬಾಸ್ ಮನೆ ಒಳಗಡೆ ಮಾತ್ರ ಅಲ್ಲ, ಅವ್ನ ಜೀವನದಲ್ಲೇ ಅವ್ನ್ ಹೀಗೆ. ಸೊ ನಾನ್ ಅನ್ಕೊಂಡಿದ್ದಿದ್ ಗಿಲ್ಲಿನೇ ಬೇರೆ. ತುಂಬಾ ನಿಂತರನು ಜೀವನನ ಅಲ್ಲಷ್ಟು ಲೈಟ್ ಆಗಿ ತಗೊಂಡು ಜೀವನನ ಎಂಜಾಯ್ ಮಾಡಬಹುದು, ಸೀರಿಯಸ್ ಸಿಚುವೇಶನ್ ಎಂಜಾಯ್ ಮಾಡ್ಬೋದು ಅಂತ ನಿನ್ನಿಂದ ನಾನು ಕಲ್ತ್ಕೊಂಡೆ. ಬಟ್ ನಿನ್ ಮೇಲೆ ಬಂದಂತ ದಿನ ಇದ್ದಂತ ಅಭಿಪ್ರಾಯಕ್ಕೂ ಇವತ್ತು ನನಗೆ ನಿನ್ ಮೇಲೆ ಇರುವಂತ ಅಭಿಪ್ರಾಯ, ನಾನು ಹೇಳಿದ್ನಲ್ಲ, ಜೀವನನ ನಿನ್ ತರ ತುಂಬಾ ಲೈಟ್ ಆಗು ತಗೊಂಡು ಎಂಜಾಯ್ ಕೂಡ ಮಾಡ್ಬೋದು, ಎಲ್ಲವೂ ಸೀರಿಯಸ್ ಆಗಿ ತಗೊಂಡ್ ಮಾಡ್ಬೇಕಂತಿಲ್ಲ. ಅದು ನಾನು ಕೆಲವು ಸಂದರ್ಭಗಳಲ್ಲಿ ನಿನ್ನಿಂದ ನೋಡ್ ಕಲ್ತಿರೋದು. ಹಾಗಾಗಿ ನನ್ನಿಂದ ನಿನಗೆ ನೋವಾಗಿದ್ರೆ ರಿಯಲಿ ಸಾರಿ. ಅಂಡ್ ಈ ವೇದಿಕೆಯಲ್ಲಿ ನಾನ್ ನಿನಗೆ thanks ಕೂಡ ಹೇಳ್ತೀನಿ, ನಿನ್ನಿಂದ ಒಂದು ಪಾಠ ನಾನು ಕಲ್ತಿದ್ದೀನಿ. ಅಂಡ್ ಕೊನೆದಾಗಿ ಹೇಳೋದಂದ್ರೆ, ತಂದೆ ತಾಯಿ ನಮ್ಗಿರೋ ದೊಡ್ಡ ಆಸ್ತಿ, ಅಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೊ. Thank you.
ಆಮೇಲೆ ತಕೊಂಡಿದ್ ಬೇರೆ ಹುಡುಗ.
ಹಾಡು.